Audio Jungle. Audio Jungle.
ಪುರಸಭೆ ಸೇಡಂ ಸಿಬ್ಬಂದಿಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಸೇಡಂ ತಾಲೂಕಿನ ಪುರಸಭೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಸಿಬ್ಬಂದಿಗಳು ಹಾಗೂ ಕರ್ಮಚಾರಿಗಳಿಗೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಲಬುರಗಿ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಇಂಟಿಗ್ರೇಟೆಡ್ ಕೌನ್ಸಲಿಂಗ್ ಮತ್ತು ಟೆಸ್ಟಿಂಗ್ ಕೇಂದ್ರ ಸೇಡಂ ಹಾಗೂ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಸೇಡಂ ವತಿಯಿಂದ ಉಚಿತ ದಂತ ತಪಾಸಣೆ ಕಾರ್ಯಕ್ರಮವನ್ನು ಪುರಸಭೆ ಮುಖ್ಯಾಧಿಕಾರಿಯಾದ ಶರಣಯ್ಯ ಸ್ವಾಮಿ ಹಿರೇಮಠವರ ನೇತೃತ್ವದಲ್ಲಿ ಹಾಗೂ ಆರೋಗ್ಯ ಇಲಾಖೆಯ ಡಾಕ್ಟರ್ ಫಹಮೀದಾ ಸುಲ್ತಾನ್ ಹಾಗೂ ಡಾಕ್ಟರ್ ಕಹಾಕಾಶ್, ICTC Sedam councillor Jagadevi ಹಾಗೂ NCD councillor Kashinath ಶೆಟ್ಟಿಯವರು ಇತರರು ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದ್ದು, ಪ್ರತಿಯೊಂದು ಸರ್ಕಾರಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಸರ್ಕಾರಿ ನೌಕರಸ್ಥರಿಗೆ ಪ್ರತಿ ತಿಂಗಳು ಆರೋಗ್ಯ ತಪಾಸಣೆ ಮಾಡಬೇಕು. ಸರ್ಕಾರಿ ಅಧಿಕಾರಿಗಳು ಕೆಲಸದ ಒತ್ತಡದಿಂದ ಆರೋಗ್ಯಕ್ಕೆ ನಿರ್ಲಕ್ಷ್ಯವನ್ನು ಮಾಡ್ತಿರ್ತಾರೆ. ಆರೋಗ್ಯವೇ ಭಾಗ್ಯ ಅನ್ನುವ ನಾನುಡಿಯಂತೆ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಪ್ರಸ್ತುತ ದಿನಗಳಲ್ಲಿ ಅನಿವಾರ್ಯವಾಗಿದೆ. ಪ್ರತಿಯೊಬ್ಬರೂ ನಾವು ನಮ್ಮ ಆರೋಗ್ಯದ ಕಡೆ ಗಮನ ಹರಿಸಬೇಕು ಅಂತ ಜೈ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾ ಉಪಾಧ್ಯಕ್ಷರಾದ ವರದಾಸ್ವಾಮಿ ಹಿರೇಮಠ ಅವರು ತಮ್ಮ ವಿಚಾರವನ್ನು ವ್ಯಕ್ತಪಡಿಸಿದರು. ಸಂದರ್ಭದಲ್ಲಿ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಹಾಗೂ ಪುರಸಭೆ ಸಿಬ್ಬಂದಿಗಳು ಇನ್ನಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಶರಣಯ್ಯ ಮಠಪತಿ, Rashtra Kranti News, ಸೇಡಂ.
ನಾವು ನಿನ್ನೆ ಆಸ್ಪತ್ರೆಗೆ ಹೋದಾಗ ಮೇಡಮ್ ಅವರು ನಮ್ಗೆ ಹೇಳಿದ್ರು, ನೋಡ್ರಿ ಸ್ವಾಮಿ, ಎಲ್ಲಾದ್ರೂ ಒಂದ್ ಕಡೆ ಕ್ಯಾಂಪ್ ಮಾಡೋಣ, ಇವೆಲ್ಲ ದಂತ ಚಿಕಿತ್ಸೆ ಬಗ್ಗೆ, ತಂಬಾಕು ನಿಷೇಧದ ಬಗ್ಗೆ, ಆಮೇಲೆ BP sugar ಬಗ್ಗೆ ಇಂಥವೆಲ್ಲ ನಾವು ಒಂದ್ ಎರಡು ಮೂರು ಕಡೆ ಕ್ಯಾಂಪ್ ಮಾಡೋಣ ಅಂತ ಹೇಳಿದ್ರು. ಹೇಳಿದ ತಕ್ಷಣನೇ ನಾವು ಹೇಳಿದ್ವಿ, ಮೇಡಮ್ ಬೇಕಾದ್ರೆ ಸೇಡಮಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತಾ ಅಂತ ನಾವು ಹೇಳಿದಾಗ, ಎಲ್ಲಿ ಮಾಡೋಣ ಅಂತಂದಾಗ ಮೇಡಮ್ ಅವ್ರು ಹೇಳಿದ್ರು, ಇಲ್ಲಿ ಮುನ್ಸಿಪಾಲ್ಟಿಯಲ್ಲೇ ಮಾಡೋಣ ಅಂತಂದ್ರು. ಹೌದು ಮೇಡಮ್, ಕರೆಕ್ಟ್ ಇದೆ ಅಲ್ಲಿ, ಯಾಕಂದ್ರೆ ಸಿಬ್ಬಂದಿಗಳು ಕೇರಿ ಕೇರಿಯಲ್ಲಿ ಎಲ್ಲ ಕೆಲಸಗಳು ಮಾಡ್ತಕ್ಕಂಥ ಸಿಪಾಯಿಗಳದಾರ, ಸಿಬ್ಬಂದಿಗಳದಾರ, ಅವರೆಲ್ಲ ಆರೋಗ್ಯವಾಗಿ ಇದ್ದಾಗೆ ಮಾತ್ರ ಕೇರಿ ಎಲ್ಲ ನಗರ ಎಲ್ಲ ಆರೋಗ್ಯ ಇರ್ಲಕ್ಕೆ ಸಾಧ್ಯ ಅದ ಅಂತಂದ್ರು. ಈಗ ಅದ್ರಾಗ ಮಳೆಗಾಲದಲ್ಲಿ ಮಲೇರಿಯಾ, ಕಾಲ್ರಾ ಎಲ್ಲ ಬರುವಂತ ಸಂದರ್ಭದಲ್ಲಿ ಎಲ್ಲ ನಾಲಿಗಳಲ್ಲೆಲ್ಲ ಕ್ಲೀನ್ ಮಾಡುವಂತ ಸಿಪಾಯಿಗಳನ್ನ ನಾವು ಅವರನ್ನ ಆರೋಗ್ಯದಿಂದ ಬೀಳುವಂತ ಸಾಧ್ಯ ಆಗ್ತದೆ. ನಾವು ಏನಾದ್ರು ಫಸ್ಟ್ ಮುನ್ಸಿಪಾಲ್ಟಿಯಲ್ಲೇ ಆರೋಗ್ಯ ತಪಾಸಣೆ ಇದು ಮಾಡೋಣ ಮೇಡಮ್ ಅಂತ ಹೇಳಿದಾಗ ನಾವು ಚೀಫ್ ಆಫೀಸರ್ ಇರ್ತಕ್ಕಂಥ ಶರಣಸ್ವಾಮಿ ಸರ್ ಅವ್ರಿಗೆ ಕರೆ ಮಾಡಿದೆವು. ತಕ್ಷಣ ಅವರು ಸ್ಪಂದನೆ ಕೊಟ್ಟರು, ನಾಳೆ ಮಾಡೋಣ, ಎಲ್ಲ ಸಿಬ್ಬಂದಿಗಳನ್ನು ಕರೆಸಿ ಇದು ಮಾಡೋಣ ಅಂತ ಹೇಳಿದ್ರು. ಆ ತಕ್ಷಣನೇ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇವತ್ತು ಎಲ್ಲರೂ ಸರಿಯಾದ ರೀತಿಯಲ್ಲಿ ತಾವು ಆರೋಗ್ಯ ತಪಾಸಣೆ ಮಾಡ್ಕೊಳ್ಬೇಕು. ನಿಜಕ್ಕೂ ನೀವು ದಿನಾಲೂ ಕೆಲಸ ಮಾಡುವಂತವರಾಗಿದ್ದೀರಿ, ಒಂದಿನ ಆದ್ರೂ ಆಸ್ಪತ್ರೆಯಲ್ಲಿ ಉಳಿದವರಲ್ಲ. ಯಾಕಂತಂದ್ರೆ ನೀವು ಬರೀ ಕೆಲಸದಲ್ಲಿ ಮಗ್ನರಾಗಿರ್ತಕ್ಕಂಥವ್ರಾಗಿದ್ದೀರಿ. ನಮ್ಮ ನೀವು ಅಲ್ಲಿ ಏನೇನೋ ರೋಗಗಳದಾವ ನಮ್ಗೆ ಗೊತ್ತೇ ಇರೋದಿಲ್ಲ, ಹಾಗೆ ಮಾಡ್ತಾನೆ ಇರ್ತೀರಿ. ಯಾಕಂತಂದ್ರೆ ನಿಮ್ಮ ದುಡಿಮೆನೇ ಅದು ಒಂದು ಇದಾಗಿರ್ತದೆ, ನಿಮ್ಗೆ ಅವಲಂಬನೆ ಆಗಿರ್ತದೆ. ಅದಕ್ಕೋಸ್ಕರ ಈಗ ಈ ನಿಮ್ಮ ದುಡಿಮೆಗೆ ಅವರು ಸ್ಫೂರ್ತಿಯನ್ನು ಕೊಟ್ಟಿರ್ತಕ್ಕಂಥ ಮಾನ್ಯ ಚೀಫ್ ಆಫೀಸರ್ ಶರಣಸ್ವಾಮಿ ಸರ್ ಅವರು ಇವತ್ತು ನಮ್ಮ ಆಸ್ಪತ್ರೆಯಿಂದ ಮೇಡಮ್ ಅವರಿಗೆ ಕರೆಸಿ ಇವತ್ತು ನಿಮ್ಮೆಲ್ಲರನ್ನ ರೀತಿ ದೃಷ್ಟಿಕೋನ ಅವ್ರು ಕರೆಸಿದ್ದಾರೆ. ಅವ್ರ ಕ್ಯಾಂಪ್ ಸರಿಯಾದ ರೀತಿ ನೋಡ್ಕೊಳ್ಳಿ. ಯಾರಿಗೆ BP ಇದೆ, ಯಾರಿಗೆ ಶುಗರ್ ಇದೆ, ಯಾರಿಗೆ ಮತ್ತು ಹಲ್ಲಿನ ಬ್ಯಾನಿ ಇದೆ, ಇವತ್ತು ಉಚಿತವಾಗಿ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರೆ. ಯಾಕಂತಂದ್ರೆ ಬೇರೆ ಕಡೆ ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಬೇರೆ ಕಡೆ ಹೋಗಿ ತೋರಿಸ್ಕೊಂಡ್ರೆ 200 300 ಎಷ್ಟೋ ಹೆಚ್ಚಿಗೆ ಇದೆ. ಹೊರತು ಇವತ್ತಂತೂ ಎಲ್ಲರಿಗೂ ಉಚಿತವಾಗಿರ್ತದೆ. ಇದ್ರ ಸದುಪಯೋಗ ಎಲ್ಲರೂ ಪಡ್ಕೊಳ್ಬೇಕಂತ ಅನ್ನೋದು ನನ್ನ ಉದ್ದೇಶ ಆಗಿರುತ್ತೆ. ತಾವೆಲ್ಲರೂ ಸರಿಯಾದ ರೀತಿಯಲ್ಲಿ ತಪಾಸಣೆಯನ್ನು ಮಾಡ್ಕೊಳ್ಬೇಕು. ಈಗ ಎಲ್ಲ ಆರೋಗ್ಯದ ಬಗ್ಗೆ ಈಗ ಪ್ರಸ್ತಾಪವನ್ನು ಇವರು ಸವಿಸ್ತಾರವಾಗಿ ಹೇಳಿರ್ತಕ್ಕಂಥ ವೈದ್ಯರಿಗೂ ಹಾಗೂ ಸಿಬ್ಬಂದಿಯವರಿಗೂ ಹೃತ್ಪೂರ್ವಕ ಅಭಿನಂದನೆಗಳು ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಆಗಲಿ ಹೆಸರು ಮತ್ತು ಜೋಳ ಇವೆಲ್ಲ ಏನಾಗ್ತಿತ್ತು ಅವಾಗ? ಜವರಿ ಇರ್ತಿತ್ತು. ಇವಾಗೆಲ್ಲ ಏನಾಗ್ತಿರ್ತದಲ್ಲ, ಹೈಬ್ರಿಡ್ ಆಗ್ಬಿಟ್ಟವ. ಇದಕ್ಕೋಸ್ಕರ ಏನಾಗ್ತಿರ್ತದೆ, ಅವಾಗ ಆರೋಗ್ಯಕರ ಆಹಾರ ನಾವು ಸೇವನೆ ಮಾಡ್ತಿಲ್ಲ. ಅದ್ರ ಜೊತೆಗೆ ನಾವೇನು ಮಾಡ್ತೀವಿ, ಹೆಚ್ಚಿನ ಒಂದು ಅಭ್ಯಾಸ ಏನಂದ್ರೆ ಬೇಕ್ರಿ ಐಟಮ್ ತಿಂತಿರ್ತೀವಿ. ನಾವು ಜಾಸ್ತಿ ಬೇಕ್ರಿ ಐಟಮ್ಗಳು ಅವಾಯ್ಡ್ ಮಾಡ್ಬೇಕು. ಬೇಕ್ರಿ ಐಟಮ್ ಎಷ್ಟು ತಿಂತೀವಿ ನಮಗೆ ಅದರಿಂದ ಹಾನಿನೇ ಅದ, ಲಾಭ ಏನಿಲ್ಲ. ಅದು ಮತ್ತು ತೂಕ ಹೆಚ್ಚಾಗೋದ್ರಿಂದನೂ ಶುಗರ್ ಬರೋ ಚಾನ್ಸ್ ಇರ್ತದೆ. ಈ ತೂಕ ನಮ್ದು ನಾವು NCD ಅಂದ್ರೆ ಅಬೌವ್ 30 ಇಯರ್ಸ್, 30 ವರ್ಷ ಮೇಲ್ಪಟ್ಟವರಿಗೆ BP ಮತ್ತು ಶುಗರ್.